ನಮಸ್ಕಾರ, ನೀವು One Minute News ನೋಡುತ್ತಿದ್ದೀರಿ. ಇಂದಿನ ನಮ್ಮ ಮುಖ್ಯ ಸುದ್ದಿ ತಮಿಳುನಾಡಿನಿಂದ ಬಂದಿದೆ. ಅಲ್ಲಿ ಅಕ್ರಮ ವನ್ಯಜೀವಿ ವ್ಯಾಪಾರದ ಆಘಾತಕಾರಿ ಪ್ರಕರಣವೊಂದು ಬಯಲಾಗಿದೆ. ಇತ್ತೀಚೆಗೆ ನಡೆಸಿದ ತನಿಖೆಯ ಪ್ರಕಾರ, ರಾಜ್ಯದ ಕರಾವಳಿ ಮಾರುಕಟ್ಟೆಗಳಲ್ಲಿ ಹ್ಯಾಮರ್ ಹೆಡ್ Shark ಮತ್ತು ಗಿಟಾರ್ಫಿಶ್ನಂತಹ ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಅಕ್ರಮ ಮಾರಾಟ ನಡೆಯುತ್ತಿದೆ. ಈ ಸುದ್ದಿ ವನ್ಯಜೀವಿ ಸಂರಕ್ಷಣಾ ಕಾರ್ಯಕರ್ತರು ಮತ್ತು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಈ ವಿಷಯವು ಸೆಪ್ಟೆಂಬರ್ 4, 2025 ರಂದು ಬೆಳಕಿಗೆ ಬಂದಿದೆ. ಈ ಪ್ರಭೇದಗಳನ್ನು ಹಿಡಿದು ರಹಸ್ಯವಾಗಿ ಮಾರುಕಟ್ಟೆಗಳಿಗೆ ತರಲಾಗುತ್ತಿದೆ ಎಂದು ತಿಳಿದುಬಂದಿದೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣದ ತನಿಖೆಯನ್ನು ಪ್ರಾರಂಭಿಸಲಾಗಿದೆ. ಆದಾಗ್ಯೂ, ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳು ಮತ್ತು ವ್ಯಕ್ತಿಗಳ ಹೆಸರುಗಳನ್ನು ಇನ್ನೂ ಬಹಿರಂಗಪಡಿಸಲಾಗಿಲ್ಲ. ವನ್ಯಜೀವಿ ಸಂರಕ್ಷಣಾ ಕಾಯಿದೆಯಡಿಯಲ್ಲಿ ಈ ಪ್ರಭೇದಗಳ ಬೇಟೆ ಮತ್ತು ವ್ಯಾಪಾರವು ಗಂಭೀರ ಅಪರಾಧವಾಗಿದೆ. ಈ ಜಾಲವನ್ನು ಪತ್ತೆಹಚ್ಚಲು ಅರಣ್ಯ ಮತ್ತು ಪೊಲೀಸ್ ಇಲಾಖೆಗಳು ಒಟ್ಟಾಗಿ ಕೆಲಸ ಮಾಡಲು ಪ್ರಾರಂಭಿಸಿವೆ. ಇದು ಕೇವಲ ಮೀನು ಮಾರಾಟದ ಪ್ರಕರಣವಲ್ಲ, ಇದು ನಮ್ಮ ಸಮುದ್ರ ಪರಿಸರ ವ್ಯವಸ್ಥೆಗೆ ದೊಡ್ಡ ಅಪಾಯವಾಗಿದೆ. ಈ ಪ್ರಭೇದಗಳು ಅಳಿದುಹೋದರೆ ಸಮುದ್ರ ಜೀವನದ ಸಮತೋಲನವು ಹಾಳಾಗಬಹುದು. ಪೊಲೀಸರು ಮೀನುಗಳನ್ನು ವಶಪಡಿಸಿಕೊಂಡಿದ್ದು, ಅಪರಾಧಿಗಳನ್ನು ಬಂಧಿಸಲು ಶೋಧ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾರೆ.